ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಏನು ತೊಂದರೆಗೆ ಅಂತ ತೋರ್ಸಕ್ಕೆ ಬಂದಿದ್ರಿ?
ಹ್ಞೂ ಸರ್. ಸರ್, ನಾನು ಬೇರೆ ಕಡೆ ಎಲ್ಲ ಬೆಂಗಳೂರು, ಹಿರಿಯೂರು, ಇಲ್ಲ ಸರ್, ಡಾಕ್ಟರ್ಸ್ ಹೇಳಲ್ಲ ನಾನು, ಡಾಕ್ಟರ್ಸ್ ಹೇಳಲ್ಲ.
ಬೇರೆ ಡಾಕ್ಟರ್ ಹೆಸರು ಯಾವುದು ಹೇಳ್ಬೇಡ್ರಿ.
ಬೇರೆ ಕಡೆ ಎಲ್ಲ ತೋರಿಸಿದಾಗ ಅಲ್ಲೆಲ್ಲ ನಿಮ್ಮ ಒಂದು 15-16 ಅಲ್ಲಿ ಕೀಳಬೇಕು ಅಂತ ಹೇಳಿದರು.
ಹಾಂ ಹಾಂ
ಆಮೇಲೆ ನಾನು ಎಲ್ಲ ನನಗೆ ಯಾಕೋ ಭಾಳ ಇದಾದ ಸರ್, ಎಕ್ಸ್ರೇ ಎಲ್ಲ ಇದು ಇದನ್ನೆಲ್ಲ ಮಾಡಿಸ್ದೆ, ಸ್ಕ್ಯಾನ್ ಎಲ್ಲ ಮಾಡಿಸ್ದೆ.
ಹ್ಞೂ
ಸ್ಕ್ಯಾನ್ ಎಲ್ಲ ಮಾಡಿಸಾದ್ಮೇಲೆ ನಾನು ನಿಮ್ಮ ಯೂಟ್ಯೂಬ್ನಲ್ಲಿ ನಿಮ್ಮ ಒಂದು ಕಾರ್ಯಕ್ರಮ, ನಾನು ನಿಮ್ಮ ಒಂದು ಇದು ನೋಡಿದೆ.
ಹ್ಞೂ
ನೋಡಿದಾಗ ನನಗೆ ನಿಮ್ಮದು ನನಗೆ ಭಾಳ ಸಜೆಷನ್ ಬೇಕು ಅನ್ನಿಸ್ತು. ನಮ್ಮ ಮಿತ್ರರೆಲ್ಲ ಹೋಗಿ ಬನ್ನಿ ಅಂತೇಳಿ ಕಳಿಸಿದರು. ನಾನು ಬಂದು ತೋರಿಸಿದಾಗ ನನಗೆ ಸ್ವಲ್ಪ ಹಲ್ಲು ಪರವಾಗಿಲ್ಲ ಸರ್ ಈಗ. ಸರ್ ಹ್ಞೂ ಸರ್, ಹಲ್ಲು ಒಂದು 7-8 ಹಲ್ಲು ಲೂಸ್ ಆಗಿದ್ದು ಸರ್.
ಅಂದರೆ ಹಲ್ಲೆಲ್ಲ ಲೂಸ್ ಆಗಿತ್ವಾ? ಲೂಸ್ ಆಗಿದ್ವು. ಆಮೇಲೆ ಒಸಡು ಪೂರ್ತಿ ಸೌದೋಗಿತ್ತು.
ಹಾಂ ಹ್ಞೂ ಸರ್, ಹೊಸಡು ಸ್ವಲ್ಪ ಸೌದೋಗಿ ಸರ್.
ಆಮೇಲೆ ಹಲ್ಲಿನ ಎಲ್ಲ ಕಡೆ ರಕ್ತ ಬರೋದ?
ರಕ್ತ ಬರೋದು ಸರ್, ನನಗೆ ಬ್ಲಡ್ ಬರ್ತಾ ಇತ್ತು.
ಅಲ್ಲಿ ಡಾಕ್ಟರ್ ನಿಮಗೆ ಹಲ್ಲುಗಳು ಅಷ್ಟನ್ನು ಕಿತ್ತಾಕ್ಬೇಕು ಅಂತ ಹೇಳಿದ್ರ?
ಹಾಂ ಹ್ಞೂ ಸರ್, ನಿಮಗೆ ಈಗ ಸದ್ಯಕ್ಕೆ ಒಂದು ಏನು ಎಲ್ಲಾಡ್ತಾವೋ ಅವನ್ನೆಲ್ಲ ತೆಗಿಬೇಕು, ಆಮೇಲೆ ಹಾಂ ಕೇಳಬೇಕಂತ ಹೇಳಿದ್ರು ಸರ್.
ಹಾಂ, ಮಿನಿಮಮ್ ಒಂದು 10 ಹಲ್ಲು ಅಂತ ಕೇಳ್ಬೇಕು ಅಂತ ಹೇಳಿದ್ರ? ಓಕೆ, ಈಗ ನಮ್ಮಲ್ಲಿ ಬಂದು ಒಂದು ತಿಂಗಳಾಯ್ತಾ?
ಹಾಂ ಹ್ಞೂ ಸರ್, ಒಂದು ತಿಂಗಳಾಯ್ತು.
ಒಂದು ತಿಂಗಳಲ್ಲಿ ನಿಮಗೆ ಏನು ಚೇಂಜಸ್ ಇದೆ?
ಈಗ ನನಗೆ ಸ್ವಲ್ಪ ಉತ್ತಮ ಆಗಿದೆ ಸರ್.
ಬ್ಲೀಡಿಂಗ್ ಸ್ಟಾಪ್ ಆಯ್ತಾ?
ಬ್ಲೀಡಿಂಗ್ ಸ್ಟಾಪ್ ಆಗಿದೆ ಸರ್.
ಆಮೇಲೆ ಹಲ್ಲುಗಳು ಗಟ್ಟಿಯಾಗಿದೆಯಾ?
ಗಟ್ಟಿಯಾಗಿದೆ ಸರ್.
ಆಮೇಲೆ ಹಲ್ಲು ಬೆಳ್ಳಗಾಗಿದಾವ?
ಬೆಳಗಾಗಿದೆ ಸರ್.
ಇಂಪ್ರೂವ್ಮೆಂಟ್ ಅಂತೂ ಇದೆಯಾ?
ಇಂಪ್ರೂವ್ಮೆಂಟ್ ಇದೆ ಸರ್.
ಆಮೇಲೆ ನಮ್ಮ ಮೆಡಿಸಿನಿಂದ ಸೈಡ್ ಎಫೆಕ್ಟು ಏನಿಲ್ಲ ಅಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ಸರ್.
ನಿಜ ಹೇಳ್ತಿದ್ದೀರಿ?
ಹಾಂ ಹ್ಞೂ ಸರ್, ನಿಜ ಸರ್.
ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿ ಅಂತ ಹೇಳ್ತಿದಾರ?
ಏ ಇಲ್ಲ ಸರ್, ಆ ಥರ ಏನಿಲ್ಲ ಸರ್, ಏನಿಲ್ಲ ಸರ್.
ಏನಿಲ್ಲ ಅಲ್ಲ? ಸತ್ಯ ಅಲ್ಲ?
ಹ್ಞೂ ಸರ್.
ಮೇಡಮ್, ಸರ್ ಹೇಳ್ತಿರೋ ನಿಜನಾ?
ಸರಿ ಸರ್.
ಹೇಳ್ತಿರೋ ನಿಜ ತಾನೇ?
ನಿಜ ಅವ್ರು ಹೇಳ್ತಿರೋದು.
ಇಷ್ಟೊತ್ತಿಗೆ ಹಲ್ಲು ಕಿತ್ತಾಕ್ಬಿಡೋರು ಅಷ್ಟು.
ಅಯ್ಯೋ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ.
ಈಗೇನು ರಕ್ತ ಏನು ಬರ್ತಾ ಇಲ್ಲ?
ಈಗ ಬರ್ತಿಲ್ಲ, ಹೆಂಗೋ ಪರವಾಗಿಲ್ಲ ಸ್ವಲ್ಪ ಅವರು.
ಬೆಳ್ಳಗಾಗಿದೆ ಹಲ್ಲುಗಳೆಲ್ಲ.
ಅಲ್ಲೆಲ್ಲ ಬೆಳಗಾಗಿದೆ ಅವರು.
ಓಕೆ, ಖುಷಿ.
ಎಷ್ಟು ಗಟ್ಟಿ ಪದಾರ್ಥ ತಿನ್ನೋರು ಮುಂಚೆ ಎಲ್ಲ ಪಾಪ ಅವರು ಎಲ್ಲ ಜಾಸ್ತಿ ಇದು ಮಾಡೋರು.
ಹಾಂ ಹ್ಞೂ ಹ್ಞೂ
ಅವ್ರು ಮಾಡೋದಕ್ಕೆ ತುಂಬ ಬೇಜಾರಾಗಿ ಹೋಗಿದ್ದು ನನಗಂತೂ ತುಂಬ.
ಅದೇ ಆಗಲಿ. ಒಟ್ಟಿಗೆ ಖುಷಿ ಇದೆಯಲ್ಲ ಸರ್?
ಈಗ ಖುಷಿ ಇದೆ ಸರ್. ಅದೇ ಸ್ವಲ್ಪ ಅಲ್ಲಲ್ಲೇ ಸಿಕ್ಕಾಣುತ್ತೆ ಸರ್.
ಹಲ್ಲು ಸಂಧಿಯಲ್ಲಿ ಸಿಗಾಕೊಳ್ಳುತ್ತೆ ಅಂತ.
ಹಾಂ ಹ್ಞೂ ಸರ್, ಹಾಂ ಹ್ಞೂ ಸರ್.
ಸಂಧ್ಯಾ ಸಿಗ.
ಸರಿ, ಅದು ಕೊಡೋಣಂತೆ.
ಸ್ವಲ್ಪ ಇದಾಗ್ಬಿಟ್ರೆ, ಸ್ವಲ್ಪ ಈಗಲೂ ಸ್ವಲ್ಪ ಬೆಳೆದು ಬಿಟ್ರೆ, ಮೂಳೆ ಸ್ವಲ್ಪ ಗಟ್ಟಿ ಆಗ್ಬಿಟ್ರೆ ಸಾಕು ಸರ್.
ಹ್ಞೂ
ಅಲ್ಲೆಲ್ಲ ಏನೂ ಆಗಿಲ್ಲ ಸರ್, ಅಲ್ಲಿ ಚೆನ್ನಾಗಿದೆ.
ಓಕೆ,
ಮೂಳೆ ಅದೇ ಸರ್, ಸ್ವಲ್ಪ ಅದು ಒಸಡು.
ಮಾಡೋಣಂತೆ. Okay, thank you sir.
Okay sir, thank you sir.